ಸೂರ್ಯನ ಮೊದಲ ಕಿರಣಗಳು ಭೂಮಿಯ ಮೇಲೆ ಬೀಳುತ್ತಿದ್ದಂತೆ ನಮ್ಮ ದೇಶದ ಬೆನ್ನೆಲುಬಾದ ರೈತರಿಗೆ ಹೊಸ ದಿನ ಪ್ರಾರಂಭವಾಗುತ್ತದೆ. ಅವರ ಕಾಯಕದ ಮೇಲಿನ ಶ್ರದ್ಧೆ, ಶ್ರಮ ಮತ್ತು ಭೂಮಿಯ ಮೇಲಿನ ಪ್ರೀತಿ ಲಕ್ಷಾಂತರ ಹೃದಯಗಳನ್ನು ಪೋಷಿಸುತ್ತದೆ ಹಾಗೂ ಅಸಂಖ್ಯಾತ ಜನರ ಮುಖದಲ್ಲಿ ಮಂದಹಾಸವನ್ನು ತರುತ್ತದೆ. ರೈತರು ನಮಗೆ ತಾಳ್ಮೆ, ಪರಿಶ್ರಮ ಮತ್ತು ಸಣ್ಣ ಬೀಜದಿಂದ ಬರುವ ಸಸಿಯಿಂದ ಸುಗ್ಗಿಯವರೆಗೆ ಜೀವನವನ್ನು ಪೋಷಿಸುವ ಸಂತೋಷದ ಮೌಲ್ಯವನ್ನು ಕಲಿಸುತ್ತಾರೆ. ಗದ್ದೆಯಿಂದ ಹಿಡಿದು ನಮ್ಮ ತಟ್ಟೆಯವರೆಗೆ ಪ್ರತಿ ಊಟವೂ ಅವರ ಕೈಯಿಂದ ಬಂದ ಆಶೀರ್ವಾದವಾಗಿದೆ. ನಾವು ಎಂದೆಂದಿಗೂ ಹಸಿವಿನಿಂದ ಇರದಂತೆ ನೋಡಿಕೊಳ್ಳುವ ಈ ರೈತ ವೀರರ ದಿನವನ್ನು ಸಂಭ್ರಮದಿಂದ ನಾವೆಲ್ಲರೂ ಆಚರಿಸೋಣ. ಈ ರೈತರ ದಿನದಂದು ಅವರ ಸಮರ್ಪಣೆ, ತ್ಯಾಗ ಮತ್ತು ನಮ್ಮ ಜೀವನಕ್ಕೆ ಅವರ ಅಮೂಲ್ಯ ಕೊಡುಗೆಯನ್ನು ಗೌರವಿಸೋಣ. ಸಮಯವು ಬದಲಾದಂತೆ ನಮ್ಮ ರೈತರಿಗೆ ಕೃಷಿಯಲ್ಲಿ ಉತ್ತಮ ಬೆಳೆಯನ್ನು ಪಡೆಯಲು ಹೊಸ ಆವಿಷ್ಕಾರಗಳೊಂದಿಗೆ ಪ್ರೋತ್ಸಾಹವನ್ನು ನೀಡೋಣ. ಈ ರೈತರ ದಿನ ನಮ್ಮ ನೆಲದ ನಿಜವಾದ ವೀರರಿಗೆ ಧನ್ಯವಾದ ಹೇಳುತ್ತಾ ಹಾಗೂ ಇಂದು ಮತ್ತು ಯಾವಾಗಲೂ ಅವರ ಬೆಂಬಲಕ್ಕೆ ನಿಲ್ಲುವ ಭರವಸೆಯನ್ನು ನೀಡೋಣ. ನಾಡಿನ ಸಮಸ್ತ ರೈತ ವೀರರಿಗೆ ರೈತರ ದಿನದ ಶುಭಾಶಯಗಳು.